ನಾನಿವಾಗ ನೈಲ್ ಆರ್ಟ್ ಮಾಡಿಸ್ಕೊತಾ ಇದ್ದೀನಿ ಗೈಸ್. ನೈಲ್ ಆರ್ಟ್ ಮಾಡ್ತಾ ಇರೋದು ನಮ್ಮ, ಅದರಲ್ಲೂ ನಮ್ಮ ರಾಯರ ಆಶೀರ್ವಾದ.
ಕೊಡ್ತಾರ ಬಿಡು ನಿಮ್ ರಾಯರು, ನಿಮ್ಗೆ ಏನ್ ಕಡಿಮೆ ಮಾಡೋರು, ಎಲ್ಲ ಕೊಟ್ಟವ್ರಲ್ಲ.
ಹೌದು. ಯಪ್ಪ, ಏನ್ ಆಕ್ಟಿಂಗ್ ಮಾಡ್ತೀಯಲ್ಲ. ಮೊಮ್ಮಗ್ಳು ಬೇಕೋ ಮೊಮ್ಮಗ ಬೇಕೋ ನಿಮ್ಗೆ? ನಿಮ್ನ? ಹ್ಞೂ, ಇನ್ಯಾರನ್ನ ಕೇಳನೆ? ಏನೇನೆಲ್ಲ ಐತೆ? ಏನಿರ್ಬೋದು ಕಂಡಿಡಿ. ಅಲ್ಲಿ ಹೇಳ್ದದ್ ಕೇಳಿಸ್ಕೊಬಿಟ್ಲು ಗೈಸ್ ಇವಳು. ಟೈಮಲ್ಲೂ ನಂದೊಬ್ಳುದೇ ನೋಡ್ಕೋದಾನೆ, ಇವ್ರದ್ದು ಎಲ್ಲಾರನ್ನೂ ನೋಡ್ಕೊಂಡು ಪ್ರೀ ಪ್ಲೇಟಿಂಗ್ ನಾನು ಮಾಡ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಅವಳು ನನ್ನ ಜೊತೆ ಬರದೆ ಲೇಟಾಗಿ ಬಂದ್ಬಿಟ್ಟು.
Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೈಸ್, ತುಂಬ ಜನ ನಿಮ್ಮ ಸೀಮಂತ ಯಾವಾಗ, ಸೀಮಂತ ಯಾವಾಗ ಅಂತ ಕೇಳ್ತಾನೆ ಇದ್ದೀರಾ. ಸೊ ನಮ್ಮ ಸೀಮಂತ ಬಂದು 27th ಇದೆ. ನಾನು ಇವತ್ತು ಕಳಿಸಿಲ್ಲ ನಮ್ಮ ಮನೇಲಿ, ಹಂಗಾಗಿ ನಾಳೆ ಹೋಗಬೇಕು. ಸೊ ಹಂಗಾಗಿ ಪ್ಯಾಕಿಂಗ್ ಪ್ರೋಗ್ರಾಮ್ ನಡೀತಿದೆ. ಗೆಸ್ಟ್ಗಳೆಲ್ಲ ಆಗಮಿಸಿದ್ದಾರೆ, ಒಬ್ಬರಾದ್ಮೇಲೆ ಒಬ್ಬೊಬ್ರು ನಮ್ಮ ಮನೆಗೆ. ಹಾಂ.
ಗೆಸ್ಟಾ?
ಗೆಸ್ಟ್ ಮೀನ್ ಫ್ಯಾಮಿಲಿ ಮೆಂಬರ್ಸ್.
ಹಂಗನ್ಬೇಕು. ಗೆಸ್ಟ್ ನಾಳೆ ಬರೋರು.
ಗೆಸ್ಟ್ ನಾಳೆ ಬರೋರಲ್ಲ, ನೀವು ಗೆಸ್ಟ್ ತರನೇ ಬಂದಿರೋದು. ಏನಂತೀರಾ? ನೀವೇನ್ ಬೇಗ ಬಂದಿದ್ದೀರಾ? ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ಗೈಸ್ 3 ದಿನ ಮುಂಚಿತವಾಗಿ ಬರ್ತಾರೆ.
ಸ್ವಲ್ಪ ಲೇಟಾಗಿ ಬಂದಿದ್ದೀವಿ ಅಷ್ಟೇ.
ಸ್ವಲ್ಪ ಲೇಟಾಗೆ. ಪಾಪ ನೀ ತಾನೇ ಏನ್ ಮಾಡಿಯ, ಬೇಜಾನ್ ಕೆಲಸ.
Busy schedule.
ಹೌದು ಗೈಸ್, ನಾನು ಸೀಮಂತ ಆದ್ಮೇಲೆ ಇಲ್ಲಿಗೆ ಬರಲ್ಲ, ಬೇರೆ ಹೋಗ್ತೀನಿ. ಎಲ್ಲಿಗೆ ಹೋಗ್ತೀನಿ ಅಂತ ಗೆಸ್ ಮಾಡಿ.
ನಾನಿವಾಗ ನೈಲ್ ಆರ್ಟ್ ಮಾಡಿಸ್ಕೊತಾ ಇದ್ದೀನಿ ಗೈಸ್. ನೈಲ್ ಆರ್ಟ್ ಮಾಡ್ತಾ ಇರೋದು ನಮ್ಮ ಅಮೂಲ್ಯ ಅವರು. ನಿಮಗೆ ಯಾರಿಗಾದ್ರೂ ಬೇಕಿದ್ರೆ ನಮ್ಮ ಅಮ್ಮು ಚೆನ್ನಾಗೆ ನೈಲ್ ಆರ್ಟ್ ಮಾಡ್ತಾಳೆ, ಮನೆಗೆ ಬಂದು ಮಾಡ್ಕೊಡ್ತಾಳೆ ಗೈಸ್. ಅದು ಖುಷಿ ವಿಷಯ ಅಂದರೆ. ಏನಮ್ಮು, ತೋರಿಸು ಅಮ್ಮು ನಂಗೆ ಮಾಡಿರೋದನ್ನ. ಸೊ ಮುಂಚೆನೇ ನೈಲ್ಸ್ ಎಲ್ಲ, ಅದು ವೈಟ್ ಕಾಣಿಸ್ತಾ ಇಲ್ಲ, ಈ ಕಡೆ ಕೊಡು. ಹಾಂ, ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡು ನೈಲ್ಸ್ ಮೆಜರ್ಮೆಂಟ್ ತೊಗೊಂಡೋಗಿ ಮಾಡ್ಕೊಬರ್ತಾಳೆ ಗೈಸ್. ನಾನು ಇದೇ ಥರ ಬೇಕು ಅಂತ ಕೇಳಿದ್ದೆ ನಂದು. ಹಾಂ, ಕಸ್ಟಮೈಸಿಂಗ್ ಮಾಡಿಸ್ಕೊಂಡಿದ್ದೀನಿ. ಸೊ ನೋಡೋಣ ಔಟ್ಪುಟ್ ಹೇಗೆ ಬರುತ್ತೆ ಅಂತ. ಹಾಂ, ಒಂದು ಹಾಯ್, ಹೇಗಿದ್ದೀರಾ? ಹೇಗಿದ್ದೀರಾ ಒಂದೂರೆ? ಹೇಗಿದ್ದೀರಾ? ಮಾತಾಡು. ಚೆನ್ನಾಗಿದ್ಯಾ? ಹೇಗಿದ್ದೀರಾ ಅಂದ್ಬಿಟ್ನಲ್ಲ ಗೈಸ್, ಅವಳಿಗೆ ಕನ್ಫ್ಯೂಸ್ ಐತೈತೆ. ಓಕೆ ಅಮ್ಮು. ಹ್ಞೂ, ಈ ಕಲರ್ ಬಂದಿದೆ ಮೆಹಂದಿ. ನಿನ್ ತೋರಿಸು ಅಮ್ಮು. ಹಾಂ, ಏನೇನೋ ಗಾದೆ. ಹ್ಞೂ, ನಿಂದು ಆಯ್ತಾ? Okay, nice. ಎಷ್ಟೊತ್ತು ಅಮ್ಮು?
ಸರಿ, ನೀಟಾಗಿ ಟೈಮ್ ಕೊಡು.
ಯಾರಿಗೆಲ್ಲ ಬೇಗ ಮಾಡಿಸ್ಕೋಬೇಕು ನೈಲಾಟ್ನ ಅಂತ ಆಸೆ ಇರುತ್ತೆ ಅವರೆಲ್ಲ ಈ ಥರ ಒಂದು ಇದನ್ನ ಆಪ್ಷನ್ನ ಹುಡ್ಕೊಳ್ಳಿ. ಯಾಕಂದರೆ ಗಂಟೆ ಗಂಟೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಹಾಕ್ಸ್ಕೊಳ್ಳೋಕ್ಕೆ ಕಷ್ಟ ಗೈಸ್. ಅದು ಫಸ್ಟ್ ಟೈಮ್ ಅನಿಸ್ತದಲ್ವಾ ನಮ್ಮ ಮನೇಲಿ ಮಾಡ್ತಾರದು ನೀನು
ಏನ
ಹಿಂಗೆಲ್ಲ?
ದೇವ್ರ ಪೂಜೆ ಮಾಡ್ತಾರದಾ?
ಲಕ್ಷ್ಮಿ ಬರಲಿ ನಮ್ಮ ಅಕ್ಕನ ಮನೆಗೆ ಇನ್ನ ಅಂತ ಮಾಡು.
ಅಲ್ಲ, ಆರೋಗ್ಯವಾಗಿ.
ಆಹಾ, ಯಾವ ಲಕ್ಷ್ಮಿ ಹೇಳು?
ಅದೇ ಪಾಪುನೇ ಗೊತ್ತಾಯ್ತು, ಅದನ್ನೇ.
ಹ್ಞೂ ಹ್ಞೂ
ನೀನು ಮಗು ಆರಾಮಾಗಿ, ಏನು ತೊಂದರೆ ಇಲ್ಲದೆ, ನೀನು ಭಯ ಪಡ್ದೆ.
ಅದಕ್ಕೆ ಮಾಡ್ತಾವಳು ಇವತ್ತು ಗೈಸ್ ಅವಳು. ಆ್ಯಕ್ಚುಲಿ ನಾನು ನಿನ್ಗೆ ಹೇಳೋದ ಅಂತಿದ್ದೆ ಕಣೆ ಇವತ್ತು, ದೀಪ ಹಚ್ಚು ಷಷ್ಠಿ ಅಂತ.
ಹಾಂ ಹಾಂ,
ನೋಡಿ ದೇವರೇ ನಿನಗೆ ಜ್ಞಾನೋದಯ ಮಾಡಿ ಕಳ್ಸವ್ರೆ.
ಹೆಂಗೆ?
ಫುಲ್ ತಲೆ ಬಿಡು ನಿನಗೆ.
ಎಸ್, ಅದಕ್ಕೆ ಇವಾಗ ನಮ್ಮ ಅಕ್ಕಂಗೆ ಆರೋಗ್ಯವಾಗಿ ಸೀಮಂತ ಆಗಲಿ, ಏನು ಪ್ರಾಬ್ಲಮ್ ಇಲ್ಲದೆ
ನಿನ್ನಂಗೆ ಮುದ್ದಾಗಿರು ಹೆಣ್ಮಗ ಅಲ್ಲಿ. ಹ್ಞೂ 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 ಕೇಳ್ಕೊ
ಡೆಲಿವರಿ ಆಗಲಿ, ಪುಟ್ಟಲಕ್ಷ್ಮಿ ಬರಲಿ ಅಂತ. ಹೌದು, ಕೇಳ್ಕೊತೀನಿ.
ನೋಡದ ದೇವ್ರ ಆಶೀರ್ವಾದ, ಅದರಲ್ಲೂ ನಮ್ಮ ರಾಯರ ಆಶೀರ್ವಾದ
ದೇವ್ರ ಆಶೀರ್ವಾದ ಕೊಡ್ತಾರೆ ಬಿಡು. ನಿಮ್ಮ ರಾಯರು ನಿಮ್ಗೆ ಏನು ಕಡಿಮೆ ಮಾಡೋರು ಎಲ್ಲ ಕೊಟ್ಟವರಲ್ಲ, ಇದೊಂದೇನು ಕಡಿಮೆ ಮಾಡಲ್ಲ.
ಹೌದು. ನೀನೆಷ್ಟು ನಂಬ್ತೀಯ?
ನಿಮ್ಗೆ ಗೊತ್ತಲ್ಲ ನಾನು ಎಷ್ಟು ನಂಬ್ತೀನಿ ಅಂತ.
ಹ್ಞೂ ಹೌದು.
ಎಸ್, ಕೊಡುವ.
ಇಲ್ಲ ಹಿಂದೆ ಐತೆ ನೋಡು. ವಿದ್ಯಾ ಅವರೇ ಹಾಯ್. ಮದ್ದುಗೆ ಕೊಟ್ಲು ಕೊಟ್ಲು, ಒಳ್ಳೆ ಖುಷಿನೂ ಕೊಟ್ಲು, ಹಿಂಸೆನೂ ಕೊಟ್ಲು ಹಿಂದಿನ ಕಡೆನೆ ಅಲ್ವೇ ಮಧು?
ನಿಮ್ಮ ಮಗಳು
ಇದು ಒಂದು ಫೋನ್ ಬರೋಕಿಲ್ಲ, ಎತ್ಕೊ ಬರೋಗು ಅಂತ ಕಳಿಸಿದ್ರೆ ಫೋನ್ ಎತ್ಕೊ ಬರೋದು. ಸಖತ್ ಹೆಲ್ಪು. ಆಂಟಿ ಬನ್ನಿ, ನಮಸ್ಕಾರ.
ನನ್ನ ಫೋಟೋ ಎಷ್ಟು ತೆಗೆದ್ಲು ಗೊತ್ತಾ ನಿಮ್ಮ ಮಗಳು?
ಯಾರೋ ಬಂದ್ರು ಕಣೆ ಮಧು.
ಎಲ್ಲ ನೋಡೋ ಫೋಟೋ ಎಲ್ಲ ನೋಡ್ತಾಳಲ್ಲ ಅದಕ್ಕೆ.
ಯಾರು? ಹಾಯ್, ಹೇಗಿದ್ದೀರಿ?
ಬಂದ ತಕ್ಷಣನೇ ಬ್ಯುಸಿ ಮೇಡಮ್ ಅವರು.
ಏನ್ ವಿಶೇಷ? ಏನಿಲ್ಲ ಅಕ್ಕ.
ಅಕ್ಕ ಎಲ್ಲ ಇದೆ ಕೇಳ್ತಾರ, ಕೇಳು ಕೇಳು ವಸಿ ಜಾಸ್ತಿ ಕೇಳು.
ವಿಶೇಷ ಏನು? ಆ ವಿಶೇಷನ ಕೇಳ್ತಾರೆ, ನಂಗೆ ಫ್ಲಾಶ್ ಆಗ್ಲಿಲ್ಲ.
ಹಲೋ, ಹ್ಞೂ ಬಂದೆ ಬಿಡು. ಸರಿ.
ಡೌರಾಣಿ ಬೆಳಗ್ಗೆಯಿಂದ ಬರೀ ಮನಿಕೋದೆಯ, ನಿದ್ದೆ ಅಂತೂ ಮಾಡಲಿಲ್ಲ. ಹ್ಞೂ
ಏನಕ್ಕ
ಯಪ್ಪ, ಏನು ಆ್ಯಕ್ಟಿಂಗ್ ಮಾಡ್ತೀಯಲೇ, ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣೆ ನೀನು, ಸಖತ್ ಆ್ಯಕ್ಟಿಂಗು.
ಮಲ್ಗೆ ಇಲ್ಲ ಮಲ್ಗೆ ಇಲ್ಲ ಅಂತಿದ್ರಿ, ಇವಾಗ ಬಂದು ಮಲ್ಕೊಂಡ್ರು ಮಲ್ಗಿದ್ಯಾ?
ಈಗ 5 ನಿಮಿಷದಿಂದ ಮಲಗಿದೀಯ, ಅವಾಗಿಂದ ಫೋನ್ ಹಿಡ್ಕೊ ಕೂತಿದ್ಲು.
ನಿದ್ದೆ ಬರ್ಲಿಲ್ಲ ಆಗ.
ಹೋಗಲ್ಲ, ಅದಕ್ಕೆ ಕರಿತಾವಳೆ ಹೆಲ್ಪ್ ಮಾಡೋಗ ಹೋಗಿ.
ಏನ್ ಹೆಲ್ಪು?
ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆಗೆ ಭಾಗ್ಯ ಲಕ್ಷ್ಮಿ ಕೊಡಮ್ಮ ಅಂತ.
ನಾನು ಸ್ನಾನನೇ ಮಾಡಿಲ್ಲ.
ಏನ್ ಹೇಳ್ದೆ? ಯಾವ ಕೆರೆಗೆ ತಗೋಯ್ತಾರೆ?
ವಿನೀತ
ಪುಟ್ಸಮ್ಮ ಅಂಕಲ್, ನೀನು ಇಷ್ಟು ಚೆನ್ನಾಗಿ ಕುಣಿಸ್ಬಿಟ್ಟಿದ್ಯಾ?
ವಿನೀತ ಹೋಯ್ತಾನೆ ನಾನಂದ್ರೆ ನಿಮ್ಮ ಮತ್ಕಿತಿಗಿರ ತಕೊಂಟದನು ಅಂತ.
ಓ, ಮತ್ತಿ ಕೆರೆಗೆ ತಕೊಂಡು ಹೋಗ್ಬಿಟ್ಟನು ಅಂತ ಈಗ ಅರ್ಥ ಆಯ್ತು.
ಸತ್ಯ ಹೇಳೋದು.
ಚೋಟು ಚೋಟು ಚೋಟು, ಏನ್ ಸಮಾಚಾರ? ಚೋಟುನೇ ಪ್ಯಾಕ್ ಮಾಡಿರೋದು ಕಣೋ ಚಾನು, ಹೇಳದ್ನೆ.
ಚೋಟು ಹಿಂಗೆಲ್ಲ ಸುಳ್ಳು. ಓಹೋ, ನಿನ್ ಕೆಲ್ಸಕ್ಕೆ ತಿಂಡಿ ಬೇರೆನೋ? ಹಾ ಸತೀಶ್ ಅಣ್ಣ, ಯಾ ಸಮಾಚಾರ?
ಎಲ್ಲ ಹೇಳ್ಬೇಕಕ್ಕ ನೀವೇನೆ. ಅಮ್ಮ ತಂದಿರೋದು ಒಬ್ಬಟ್ಟು.
ಹೆಂಗೆ ಏನ್ ಯೋಗ? ಇಲ್ಲೊಂದೆರಡು ಪ್ಯಾಕ್ ಮಾಡೋದು, ಇಲ್ಲೊಂದೆರಡು ತಿಂಡಿ ತಿನ್ನೋದು.
ಇವ್ರಿಗೊಂದು ನೆಪಾನ ಒಂದು
ಇವತ್ತು ಅಲಂಕಾರ ಮಾಡಿರೋದು ನಮ್ಮ ಮಧುಗೌಡ ಅವರು. ತುಂಬಿಡದೆ ಗಂಬ್ಳ.
ಹಂಗೆ ನಾವು ಹಿಂಗೆ ದೇವ್ರ
ಲಕ್ಷ್ಮಿ ಕುತ್ಕೊಬಿಟ್ಟವಳೆ ತಲೆ ಮೇಲೆ, ಹಣೆ ಮೇಲೆ ಕಮ್ಮಂತ. ಚೆನ್ನಾಗಿ ಕಾಣಿಸ್ಕೊಬಿಟ್ರು. ತರಕಾರಿ ಕಟ್ ಮಾಡೋ ಪ್ರೋಗ್ರಾಮ್ ನಡೀತಾ ಇದೆ.
ತರಕಾರಿ ಅಲ್ಲ ಅದು, ಕಾಳು.
ಹ್ಞೂ, ಕಾಳು. ಏನು ಕಾಳು ಅಕ್ಕ?
ತೊಗರಿ ಕಾಳು.
ಹ್ಞೂ, ತೊಗರಿ ಕಾಳು. ಎಷ್ಟು ನಿಮ್ಮೂರಲ್ಲಿ ಕೆಜಿ?
35 ರೂಪಾಯಿ.
ನಾವು ಚನ್ನಪಟ್ಟಣದಲ್ಲಿ ಇದ್ಕೊಂಡು ವೇಸ್ಟ್ ಹೆಂಗಾರೆ.
ವೇಸ್ಟ್ ನೀವು ನೋಡಿ, ಅದು ಮೈಸೂರಲ್ಲಿ ಬೆಳೆದಿರತ್ತಾವು.
ಹ್ಞೂ.
35 ರೂಪಾಯಿ.
ಇದು ಅಮ್ಮ, ಮೊಮ್ಮಗಳು ಬೇಕೋ ಮೊಮ್ಮಗ ಬೇಕೋ ನಿಮಗೆ?
ಮನೆಯಿಂದ ಕೇಳ್ತಾರೆ.
ನಿಮ್ನ?
ನನ್ನ.
ಹ್ಞೂ, ಇನ್ಯಾರನ್ನ ಕೇಳನೆ?
ಮೊಮ್ಮಕ್ಕಳು ಮೊಮ್ಮಕ್ಕಳು ಸಾಕು ಬಾವ ಮೂರು ಜನ.
ಇವಾಗ ಮೊಮ್ಮಗಳು ಬೇಕೇ? ಹ್ಞೂ, ನೋಡ್ತೀನಿ. ಎಲ್ಲ ಬರೀ ಅದೇ ಹೇಳವ್ರೆ.
ಶಿವಮ್ಮನ್ ಕೇಳ್ದ ನೀನು?
ಶಿವವ ನೆನ್ನೆನೆ ಹೇಳ್ತಲ್ಲ.
ನಿಮ್ಮನೆಗೆ ಇವಳೆ ಇವಳೆ ಫಸ್ಟ್ ಹೆಣ್ಮಗ.
ಯಾವಾಗ? ಹಾಯ್, ಕರೆಕ್ಟ್. ವರಲಕ್ಷ್ಮಿ ಅಕ್ಕನೇ ಕೇಳಿಲ್ಲ ಅಕ್ಕ, ನೀನು ಹೇಳು.
ಹೆಣ್ಮಗುನೇ ಆಗುತ್ತೆ.
ಹೆಣ್ಮಗುನೇ ಆಗೋದು. ನೋಡ್ತೀನಿ, ಆಗ್ಲಿಲ್ಲ ಅಂದ್ರೆ ತಗೊಂಬಂದು ನಿಮ್ಮ ಮನೆಗೆ ಬಿಡ್ತೀನಿ.
ಆಯ್ತು, ಎತ್ಕೊಂಡು ಹೋಗ್ತೀನಿ.
ಏನ ಅಮ್ಮ, ನೀವೇ ಸಾಕ್ಸಿ ತಗೊಂಡೋಗಿ ಬಿಟ್ಬಿಟ್ಟು ಬರ್ತೀವಿ.
ಕೊಡಿ. ಕೇಳ್ಬೇಡ್ದು.
ಹಾಂ, ಆಯ್ತು. ಲೇಟಾಗೆ ಲೇಟೆಸ್ಟಾಗೆ ಆಗಮಿಸೋರು ಅಮ್ಮ ಮಗ ಇಬ್ರು. ಹಾಂ, ಏನಕ್ಕ ಅಲ್ಲಿ ಏನು ಹೇಳನೆ?
ಹೇಳ್ಬೇಕಿಲ್ಲ. ಲೇಟಾಗಾದ್ರೂ ಲೇಟೆಸ್ಟ್ ಆಗಿ ಬಂದಿದ್ದೀವಿ ಅಂತ ಅಷ್ಟೇ.
ನೀವೇ ಹೇಳಿದ್ರಲ್ಲ ಲೇಟ್ ಆದ್ರೂ ಲೇಟೆಸ್ಟ್ ಅಂತ.
ನಾನು ಹೇಳಲಿಲ್ಲ ಹಂಗೆ ಅಂತ.
ಮತ್ತೆ ಇನ್ನೇನು ಹೇಳಿದ್ರಿ ಈಗ?
ಹೇಳಲಿಲ್ಲ. ಎಲ್ರೂ welcome ಮಾಡ್ತಾಯಿದ್ದೀನಿ ನಾನು. ಸೋಮೇಕ, ನಿಮ್ಗೊಂದು ಕ್ವಶನು. ಮಗಳು ಬೇಕಾ ಮಗ ಬೇಕಾ?
ಮಗಳು.
ಮಗಳು. ಅವನ್ಯಾಕೆ ನೋಡ್ತಿದ್ದೀರಿ ಮಗಳು ಅಂದ್ಬಿಟ್ಟು?
ಅವನ ರಿಯಾಕ್ಷನ್ ಹೆಂಗೈತೆ ಅಂತ ಇನ್ನೊಬ್ಬ ತಮ್ಮ ಬೇಕಂತಾನೆ ಅಂತ.
ಅವನು ಕೇಳ್ತೀನಲ್ಲ. ಹಾಂ, ನೀನು ಹೇಳೋ.
ಏನು ಹೇಳೋದೇನಿಲ್ಲ.
ತಂಗಿನ ತಮ್ಮನ?
ಹೇಳೋದೇನಿಲ್ಲ, ಅದೇ ಹೇಳಿದ್ರಲ್ಲ.
ಏನಂತ?
ತಂಗಿ.
ತಂಗಿ. ಏನಕ್ಕೆ ತಂಗಿ ಬೇಕು ಹೇಳು ನಿನಗೆ? ರಾಖಿ ಕಟ್ಟೋಕ್ಕೋಸ್ಕರ ಅಷ್ಟೇ.
ಯಾ, ಕೋರ್ಸ್.
ಅದಕ್ಕೆ ಮಾತ್ರ ತಂಗಿನಾ? ಪಕ್ಕದ ಮನೆ ಯಾರನ್ನಾರು ಹಾಂ,
ಅದರಲ್ಲೇ ಎಲ್ಲ ಆಯ್ತಲ್ಲ. ನಾನು ಹಂಗೆಲ್ಲ ಕಟ್ಸ್ಕೊಂಡಿಲ್ವಲ್ಲ ಇದುವರೆಗೂ. ಯಾ,
ಹಂಗೆ ಸ್ವಂತ ತಂಗಿ ಹತ್ರನೇ ಕಟ್ಸ್ಕೋಬೇಕು. ನೋಡುಮ, ನೋಡ್ತೀನಿ.
ಫಸ್ಟ್ ರಾಖಿ ನನಗೆ ಕಟ್ಸ್ಬೇಕು. ನೋಡೋದು ನೋಡೋದೆಲ್ಲ ಇಲ್ಲ.
ಆಯಿತು. ಫಸ್ಟ್ ರಾಖಿ ಅಪ್ಪುಗೆ.
ಅವೆಲ್ಲ ಸೀನ್ ಇಲ್ಲ.
ಅಪ್ಪುದು ನಿಂದು ಡೀಲಿಂಗ್ ಅದು.
ಅಪ್ಪುದು ನಮ್ದು ಏನೋ ಮಾಡ್ತೀವಿ ಕಾಸ ಕಾಸ.
ಹ್ಞೂ, ಆಯ್ತು.
ನನಗೋಸ್ಕರ ನಮ್ಮ ತಂಗಿಯವರು ಇಲ್ಲಿಗೆ ಏನೇನೋ ತಗೊಂಡು ಬಂದು ಶಾಸ್ತ್ರ ಸಂಪ್ರದಾಯ ಮಾಡ್ತವ್ರೆ. ಹಾಂ, ಏನು ತಲೆ ಯಪ್ಪ, ಇವಳು ಇಲ್ಲಿರ್ಬಿಡದಿತ್ತು ಗೈಸ್. 25 ವರ್ಷಕ್ಕೇನೆ ಎಲ್ಲಿ ಯಾವ ಲೆವೆಲ್ಗೆ ಯೋಚನೆ ಮಾಡ್ತಾಳೆ ಇವಳು.
ಆಂಟೀರು ಯೋಚನೆ ಮಾಡಲ್ಲ.
ಆಂಟಿ ಅಂತೀಯ?
ಹಂಗಂದ್ರೆ ಏಜ್ಡ್ ಪರ್ಸನ್ ಮಾಡಲ್ಲ ಅಂತ ಅವಳು.
ಅದು ಸತ್ಯ ಬಿಡು. ಸೊ ಮನೆಗೆ ಹೋದಾಗ್ಲೂ ಅಷ್ಟೇನೆ.
ತಗೊಳ್ಳಿ, ಒಳ್ಳೇದಾಗ್ಲಿ ನಿಮ್ಗೆ.
ಹೇಳ್ಬಿಟ್ಟು ಕೊಡು. ಅಕ್ಕ ಅಲ್ಲಿ ಒಳ್ಳೇದಾಗ್ಲಿ ಮೀನ್ಸ್ ಅಕ್ಕ ನಿನಗೆ ಯಾವ ಮಗು ಆಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡು.
ಅದೇ ಹೇಳ್ತಾ ಇದ್ದೀನಲ್ಲ. ದೇವ್ರು ವರ ಕೊಟ್ಬಿಟ್ಟವ್ರು ಆಲ್ರೆಡಿ.
ಹೇಳಿ ಹೇಳಿ.
ಎಸ್, ಅವಾಗ್ಲೂ ಆಲ್ರೆಡಿ ಪೂಜೆ ಮಾಡಿದ್ಲಲ್ಲ ಗೈಸ್, ಅದು ಬಲಗಡೆ ಹೂವು ಬೀಳ್ಸೈತೆ.
ಫುಲ್ ಹೂವು ಬಿದ್ಬಿಟ್ಟೈತೆ, ಬಿದ್ದೈತೆ. ಸೊ ಇವಾಗ ನಮ್ಮ ಅಕ್ಕನಿಗೆ ಹೇಳಿದ್ದೇ ಹೇಳ್ತಾ ಇರ್ಬೇಕಲ್ಲ ಗುರು, ಪಾಪ ಜನಕ್ಕೂ ಕೇಳಿ ಕೇಳಿ ಬೋರ್ ಆಗ್ಬಿಡುತ್ತೆ.
ಸ್ವಲ್ಪ ಮುಟ್ಕೋತೀನಿ ಇವಾಗ, ನಾಳೆ ಮುಟ್ಕೋತೀನಿ ಆಯ್ತಾ?
ಏನಿಲ್ಲ ಗೈಸ್, ಒಳ್ಳೇದಾಗ್ಲಿ. ಹಾ ಸರಿ. Wait Chandu, we are doing video.
ಆ ಲಾಸ್ಟ್ ಟೈಮಲ್ಲಿ ಇಟ್ಟಿದೀವಿ ನೋಡು, ನಮ್ಮ ರೂಮಲ್ಲಿ.
ಹಾಸಿಗೆ ಮೇಲೆ ಐತೆ. ಓಕೆ ತಗೋ.
ಏನೇನೆಲ್ಲ ಐತೆ.
ನಾನು ಒಂಚೂರು 100 ವರ್ಷ ಮುತ್ತೈದೆಯಾಗಿ ಒಳ್ಳೆ ತಾಯಿಯಾಗಿ ಇಬ್ರು ಮಕ್ಳಿಗೆ.
ಅದೇ ಥರ ನೀನು ಬೇಗ
ಅವ್ವಾ ಓಕೆ ಆಯ್ತು.
ಬೇಗ ಯಾವ ಟೈಮಲ್ಲಿ ಏನೇನು ಆಗಬೇಕು ಅದಾಗಬೇಕು
ಮದ್ವೆನೇ ಆದ್ಮೇಲೆ ಮಕ್ಳಾಗಲ್ವಾ?
ಆಗುತ್ತೆ.
ಹಾಗೆ ಆಗುತ್ತೆ.
ಬಟ್ ಅಕ್ಕನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಸೊ ಗೊತ್ತು ತಾನೇ, ನಾನು ಏನೇ ಒಂದು ಹೇಳಿದ್ರು ಅದರಿಂದ ಏನಾದ್ರು ಒಂದು ರೀಸನ್ ಇರುತ್ತೆ ಅಂತ.
ಹ್ಞೂ ಅಕ್ಕ.
ಹಾಂ, ಹಂಗಾಗಿ ಬೇಗ ನಾನು ಬಂದು ಈ ಥರ ಕೂಡ
ಓಕೆ ಅಕ್ಕ, ಒಳ್ಳೇದಾಗ್ಲಿ ನಿಮಗೆ.
ಸ್ನಾನ ಮಾಡ್ಕೊ ಬಂದಿದ್ದಷ್ಟೇ.
ಹಾಂ, ನಾನು ನನ್ನ ಜೊತೆ ಫ್ರೆಶ್ ಅಪ್ ಹೋಗೋಣ ನೋಡು.
ನನ್ನ ಜೊತೆ ಅಂತ ಒಳಗಡೆ.
ಮೀನ್ಸ್ ಅಂದರೆ ನಿನ್ನ ಮೇಲೆ ನಾನು ಕೆಳಗೆ ಬೆಳೆದ್ಬಿಡ್ಬೇಡ ಅಲ್ಲಿ ಅಲ್ಲಿ.
ತುಮಕೂರು ಇರಕ್ಕ.
ಹಾಂ, ನಮ್ಮ ರೂಮಲ್ಲಿ ಐತೆ
ಅದು ಲಕ್ಷಣನೇ ಹಿಂಗೆ ಹಾಕೋದು. ನಾಳೆ ಬಳಿತಾರಿರಿ ನಿಮ್ಗೆ.
ನೋಡೆ ಮಧು.
ನನ್ನ ಪಕ್ಕದಲ್ಲೇ ಇರ್ತೀನಲ್ಲ ಬಿಡು, ನೋಡ್ಕೋತೀನಿ.
ಸುಮ್ಮನಿರಕ್ಕ. ಸುಮ್ಮನೆ ಯಾಕೆ ನಿಂಗೆ?
ನೋಡಿ ಏನೇನು ಮಾಡ್ತಾವಳೆ ಹಿಂಗೆ.
ಇಲ್ಲ ತಗೊಳ್ಳಿ.
Thank you. ಹೂವ ಅಕ್ಕ, ಇಷ್ಟೊಳ್ಳೆ ದೊಡ್ಡ ಮನ್ಸು ಬೇಡ.
ಒಳ್ಳೇದಾಗ್ಲಿ, ಹೆಣ್ಮಗು ಹುಟ್ಲಿ ನಮ್ಮ ಆಸೆ ಅಂತೆ.
ಹಾಂ, thank you. ಹ್ಞೂ,
ಅದೇನೆ
ಆರೋಗ್ಯವಾಗಿ ಡೆಲಿವರಿ ಮಾಡಿಸ್ಕೊ ಬನ್ನಿ.
ಓಕೆ, thank you. ನಿನ್ನ ಆಶೀರ್ವಾದ. 16ನೇ ತಾರೀಕು ರಿಲೀಸ್ ಮಾಡ್ತೀನಿ, ಕೇಳಿಸ್ತಾ
ನೇಲ್ ಪಾಲಿಶ್ ಕಲ್ಲ. ಹಾಂ,
ಗೈಸ್? 16ನೇ ತಾರೀಕು ನೆನ್ಪಿಟ್ಕೊಳ್ಳಿ. ಏನಂತ ಅವ್ರಿಗೆಲ್ಲ ಗೊತ್ತಲ್ವಾ?
ರಿಲೀಸ್ ರಿಲೀಸ್ ಮಾಡ್ತಾಳಂತೆ ಫಿಲಮ್ನ.
ಬಟ್ಟೆ ಯಾಕೆ ತಂದಿರೋದು?
ನೇಲ್ ಪಾಲಿಶ್ ಯಾಕೆ ತಂದಿರೋದು, ಕ್ಲಿಪ್ ಯಾಕೆ ತಂದಿರೋದು, ಆಕೆ ಎಲ್ಲಾನು.
ಹ್ಞೂ,
ತುರ್ಕೊಬಿಡ್ತೀನಿ ಎಲ್ಲನೂ ಹಾಕು. ಇಲ್ಲದೆಲ್ಲ ಯಾಕೆ ತಂದಿರೋದು?
ತಿನ್ನು ಊಟ ಆದ್ಮೇಲೆ.
ಆ್ಯಪಲ್ ಕಡೆ.
ಏಯ್, ಹೈಜೆನಿಕ್ ಮೇಂಟೈನ್ ಮಾಡ್ಬೇಕು ಇವಾಗ.
ಓಕೆ ಸರಿ, ಇಷ್ಟೇ.
ಸಾಕು.
ಎಷ್ಟು ಲಕ್ಷಣ ಕಾಣಿಸ್ತಿದೆ. ಹೂವು ಹೂವು ಹೂವು.
ಯಾರು ಮುದ್ದೆ ಮಾಡಿದ್ದು? ಅಮ್ಮ ಮುದ್ದೆ. ಉಪ್ಸಾರು ಮಾಡಿದ್ಯಾರು?
ನಾನು
ನಮ್ಮ ಮನೆಯಲ್ಲಿ ಉಪ್ಸಾರು. ಆ ನಿಶಾ ರವೀಂದ್ರ ಅವರಂತೆ ಗೈಸ್ ಉಪ್ಸಾರು ಮಾಡಿದ್ದು. ಚಾನ್ಸೇ ಇಲ್ಲ.
ಮುದ್ದೆ ಹೊಡೆಸ್ತವಳು ಅವಳಿಗೆ.
ಹಾ, ಆಹಾ, ತೊಗರಿ ಕಾಳು. ಯಾವ್ದದು ತೊಗರಿ ಕಾಳು ಜೊತೆ?
ಈ ಸಣ್ಣದು
ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು.
ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು, ಉಪ್ಪಿಸಾರು.
ಅದು. ಹಾಂ ಸಾಕು.
ಏನ್ ಗೊತ್ತಾ, ಇದೇನಿರ್ಬೋದು ಕಂಡಿಡಿ.
ಬೇಬಿ.
ಅಲ್ಲಿ ಹೇಳ್ದದ್ ಕೇಳಿಸ್ಕೊಬಿಟ್ಲು ಗೈಸ್ ಇವಳು ಕಳ್ಳಿ. ಜೋರಾಗಿ ಹೇಳ್ದೆ ನಾನು.
ಅದು ಗೊತ್ತಾಗುತ್ತಲ್ಲ ಎಂಟ್ರಿ ಹತ್ರ.
ಹೆಂಗೆ ನಿಂಗೆ ಗೆಸ್ ಮಾಡಿದ ಇದೆ ಅಂತ?
ಇದು ಅನ್ಕೊಂಡಿರ್ಲಿಲ್ಲ, ನೇಮ್ ಅನ್ಕೊಂಡೆ.
ವೋಟ್ ಮಾಡು ನಾಳೆ.
ಟೀಮ್ ಬಾಯ್, ಟೀಮ್ ಗರ್ಲ್ ಜಾಸ್ತಿ ಈ ಕಡೆನೆ ಬರೋದು.
ಲೇಟಾಗಿ ಲೇಟೆಸ್ಟಾಗಿ ಹಾಕ್ಸ್ಕೊತಾವಳೆ ನಮ್ಮ ನಿಶಾ ನೈಟಲ್ಲಿ. ಅಮ್ಮ ಅಕ್ಕ, ಏನಕ್ಕ ನಿಂದಯ್ಯೇ?
ಸಡನ್ನಾಗಿ.
ಹಾಂ, ಇನ್ನು ನನ್ನ ಕಾಲ್ಗೆ ಹಾಕ್ಬೇಕು, ಲಾಸ್ಟಲ್ಲಿ ನೋಡಬೇಕು. ನಿಶಾ ನನ್ನ ತೋರಿಸು, ತೋರಿಸ್ಲೇ ಇಲ್ಲ ನನ್ನ ಒಳಗೆ.
ಪೂಜಾಕೊಂದು ಸಖತ್ತಾಗಿ ಬಂದೈತೆ ನೋಡಿ ಗೈಸ್, ಇದೇ ಪೂಜಾಕೊಂದು ಸ್ಯಾರಿ ಕಲರ್ ಹೊಡ್ಕೊಳ್ಳಿ.
ನಂದು ಹಿ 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 ಆಯಿತು, ನೋಡಲಿ ಬಿಡು.
ಇದು ರಿಮೂವ್ ಮಾಡ್ಬೋದು.
ಹೌದು,
ಸೊ ಯಾವಾಗ ಬೇಕು ಅಕ್ಕಂಗೆ.
ಬಟ್ ಸಖತ್ ಇಷ್ಟ ಆಯಿತು ನನಗೆ.
ಚೆನ್ನಾಗಿ ಬಂದೈತೆ.
ಅದು ರಿಮೂವ್ ಮಾಡಿ ನೆಕ್ಸ್ಟ್ ಟೈಮು ಇಟ್ಕೋಬೋದು ಬೇಕಾದ್ರೆ.
ಹೌದಾ? ಓಕೆ, ನಾನು ಹಂಗೆ ಮಾಡ್ತೀನಿ.
Thank you Amulya Gowda ಅವರೇ.
ಟೈಮ್ ಎಷ್ಟು? ಒಂದಣ ಒಂದನ ಟೈಮ್ ಎಷ್ಟವಾ?
11:30 ಆಗೈತೆ.
11:30 ಆದ್ರುವೆ. ಹಾಂ ತ್ರಿವೇಣಿ ಆಂಟಿ, ತಂಗವ್ವ ಮಾಡ್ಕೊಟ್ಟಿರೋದು ನಾನು, ಐರನ್ ಉಜ್ಜಕ್ಕೆ ಬಿಲ್ಡಪ್ಪು.
ಅಯ್ಯೋ ಹೋಗು ಪೂಜಾ. ಐರನ್ ಮಾಡೋದಕ್ಕೂ ಪ್ರೀ ಪ್ಲೇಟಿಂಗ್ ಮಾಡಿರೋದಕ್ಕೂ ಎಷ್ಟು?
ಗೈಸ್ ಈ ಟೈಮಲ್ಲೂ ನಂದೊಬ್ಳುದೇ ನೋಡ್ಕೋದೇನೆ, ಇವ್ರದ್ದು ಎಲ್ಲಾರನ್ನೂ ನೋಡಿಕೊಂಡು ಪ್ರೀ ಪ್ಲೇಟಿಂಗ್ ನಾನು ಮಾಡ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಅವಳು ನನ್ನ ಜೊತೆ ಬರದೆ ಲೇಟಾಗಿ ಬಂದ್ಬಿಡ್ತಾಳೆ ಅನ್ನೋ ಒಂದು ಕನ್ಸನ್ನು.
ನಿನ್ ಜೊತೆನೆ ಬರ್ತೀನಿ ಬಿಡು ಪೂಜಾ.
ಹಾಂ, ಇಲ್ಲಿ ನಮ್ಮ ಸೌಮ್ಯಕ ಸೈಲೆಂಟ್ ಕಿಲ್ಲರು, ಸೀರೆ ಅವಳು ಮಾಡ್ತಾವಳೆ, ಇಲ್ಲಿ ಕೂತವ್ರೆ. ಇಲ್ಲಿ ಇವಳು ಪಾಪ ಪ್ರೆಗ್ನೆಂಟು, ಬೇಡ ಅವಳು. ಇಲ್ಲಿ ಪಾಪ ಅಮ್ಮು ಹಾರ್ಡ್ ವರ್ಕ್ ಪರ್ಸನ್ನು, ಎಲ್ರಿಗೂ ನೈಲಾಟ್ ಮಾಡೋದು. ಗೈಸ್ ನನ್ನ ಕಾಲು ನೋಡಿ, ನನ್ನ ಕಾಲ್ದು ಅವಳೇನೆ, ನನ್ನ ಕೈದು ಅವಳ್ದೇನೆ.
ಪೂಜಾ 1 2 3 4 ಐರನ್.
ಸೈಲೆಂಟ್ ಕಿಲ್ಲರ್ ಮೀನ್ಸ್ ತುಂಬ ಸೈಲೆಂಟ್ ಆಗಿರ್ತಾರೆ, ವೈಲೆಂಟ್ ಇಲ್ಲ ನೀವು ಅಂತ. ಇಂದ್ರಮ್ಮ ಅವರು ಅಡುಗೆ ಮಾಡೋದು, ಬಡಿಸೋದು, ಅವ್ರಿವ್ರನ್ನ ಮಾತಾಡ್ಸೋದು ಇದೇನೆ.
ಅದೇ ಕೆಲಸ
ನನಗೆ ಹೇರ್ ಸ್ಟೈಲ್ ಆ್ಯಂಡ್ ಸ್ಯಾರಿ ಮಾಡ್ತಾರೋದು ಮಾತ್ರ ಅಮ್ಮು, ಮೇಕಪ್ ಮಾಡ್ತಾರೋದು ಬಂದು ಹೊರಗಡೆ ಬ್ಯಾಂಗ್ಳೂರಿಂದ ಬರ್ತಿದ್ದಾರೆ. ಸೊ ಹಂಗಾಗಿ ಅಮ್ಮು ಅವರು ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ ಎಲ್ಲನೂ ಇವಾಗ.
ಆಗಿದೆ ನಿಮ್ಮ ಸೀರೆ.
ಎಲ್ಲಕ್ಕ ಮಾಡ್ತಾ ಇದ್ದೀವಿ.
ಸ್ಯಾರಿದು ಸಪೋರ್ಟ್ ಮಾಡ್ತಾಯಿದ್ದೀನಿ ಗೈಸ್, ಅವಳೊಬ್ಳೆ ಮಾಡಬಾರ್ದು ಅಂತ. ಹಾಂ, ಇದು ನಮ್ಮ ತ್ರಿವೇಣಿ ಸೀರೆ.
ಮದುವರವೆಲ್ಲ
ಮಧು ಅವರವು ಎಲ್ಲ ನಾಳೆ ಮಧು ಅವ್ರಿಗೆ ಬೇರೆ ಮೇಕಪ್ ಆರ್ಟಿಸ್ಟ್ ಬರ್ತಿದ್ದಾರೆ. ಸೊ ಹಂಗಾಗಿ ಅವ್ರು ಹೋಗಿ ಪಾಚೆ ಮಾಡಿದ್ದಾರೆ. ಓಕೆ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.
ಎಸ್ we like.
so ಹಾಂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ನೆಕ್ಸ್ಟು ಸೀಮಂತದ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.